ಕರುನಾಡಿನ ಹೂದೋಟದಲ್ಲಿ ಅರಳಿದ ರಾಜಪುಷ್ಪ ಅಪ್ಪು. 1975ರಲ್ಲಿ ರಾಜನ ಮಗನಾಗಿ ಹುಟ್ಟಿದ್ರು. ಸಾಮಾನ್ಯರ ಜೊತೆ ಜೊತೆಯಾಗಿ ಬೆಳೆದರು. ಪುಟ್ಟ ವಯಸ್ಸಲ್ಲೇ ಬೆಟ್ಟದ ಹೂವಾಗಿ ರಾಷ್ಟ್ರ ಪ್ರಶಸ್ತಿ ಕೂಡ ಪಡ್ಕೊಂಡರು. ಅಪ್ಪನ ತೇಜಸ್ಸನ್ನ ಅಭಿನಯದಲ್ಲಿ ತಂದರು. ಅಪ್ಪನ ವರ್ಚಸ್ಸನ್ನ ಅವರ ನಗುವಿನಲ್ಲಿ ತುಂಬಿಕೊಂಡರು.
ಅಪ್ಪು ಅವ್ರು ಬಂದಿದ್ದಾರೆ.
ಯಾರು ಅಪ್ಪು? ಅವರು ಮುಟ್ಟಿದ್ದೆಲ್ಲ ಹಿಟ್ಸ್, ಕೊಟ್ಟಿದ್ದೆಲ್ಲ ಬ್ಲಾಕ್ ಬಸ್ಟರ್ಸ್. ಜೀವನನ ಜನಕ್ಕಾಗಿ ಮೀಸಲಿಟ್ಟು ಜೀವನ ನಮ್ಮೆಲ್ಲರ ಹೃದಯಗಳಲ್ಲಿ ಬಚ್ಚಿಟ್ರು. ಮಾಡಿದ ಸಹಾಯ ಲೆಕ್ಕಕ್ಕಿಡದೆ ಎಷ್ಟು ಸಾಧ್ಯನೋ ಅಷ್ಟು ಅಭಿಮಾನಿಗಳ ಇಷ್ಟ ಕಷ್ಟಗಳಿಗೆ ಸ್ಪಂದಿಸಿದ್ರು. ವಿಧಿ ಅನ್ನೋ ಆಟ ಒಂದು ದಿನ ಅಪ್ಪು ಅನ್ನೋ ಬೆಳಕನ್ನ ನಮ್ಮಿಂದ ದೂರ ಮಾಡ್ತು. ಆ ಒಂದು ಜೀವಕ್ಕಾಗಿ ಕೋಟಿ ಕೋಟಿ ಜೀವಗಳು ಹಪಾಪಿಸಿತು.
ಅಲೆಯೂ ಕರೆಯ ಬಂದಿದೆ.